Hi, welcome back to Shobha Dream World YouTube channel. ಹಾಗೆ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆಯಿಂದ ಕೆಲಸ ಜಾಸ್ತಿ ಇತ್ತು. ಇವತ್ತು ಟಿಂಕು ಬೇರೆ ಸ್ನಾನ ಮಾಡಿಸ್ಬೇಕಾಗಿತ್ತು. ಟಿಂಕು ಮಾಂಗೆ ಸ್ನಾನ ಮಾಡಿಸಿ ಹಾಗೆ ದೇವ್ರ ಸಾಮಾನು ತೊಳೆಯೋದಿದೆ. ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮ ರೋಡಲ್ಲಿ ಗಣೇಶನ ಕುಣಿಸ್ತಿದ್ದಾರಂತೆ ನಮ್ಮ ಮಕ್ಕಳು ಮತ್ತು ಅವ್ರ ಫ್ರೆಂಡ್ಸ್ಗಳೆಲ್ಲ. ಅದಕ್ಕೆ ಅಮ್ಮ ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಮಾಡಿಕೊಡು ಅಂತ ಕೇಳಿದ್ರು. ಅದಕ್ಕೆ ಕೊಬ್ಬರಿ ತುರಿತಾ ಇದ್ದೀನಿ. ಏರಿಯಾಗೆ ಒಂದು ಗಣೇಶ ಕುಣಿಸೋರು, ಈಗ ರೋಡ್ಗೆ ಎರಡೆರಡು ಗಣೇಶ ಕುಣಿಸ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಗಣೇಶ ಹಬ್ಬ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ ಏನೋ ಪಾಪ ಕೇಳಿದ್ರಲ್ಲ ಅಂತ ಕರ್ಜಿಕಾಯಿ, ರವೆ ಉಂಡೆ, ಸ್ವಲ್ಪ ಚಕ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ನನಗೂ ಟೈಮ್ ಇಲ್ಲ, ನಾನು ಇನ್ನೂ ದೇವ್ರ ಸಾಮಾನು ತೊಳಿಬೇಕು. ನಮ್ಮ ಮನೆಯವ್ರು ದೀಪ ಹಚ್ಬಿಟ್ಟು ಹೋಗಿದ್ದಾರೆ, ಉರಿತಾ ಇದೆಯಲ್ಲ ಅಂತ ಫಸ್ಟ್ ಈ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಕೂತಿದ್ದೀನಿ. ನನ್ನ ಮಕ್ಕಳಂತೂ ಬೆಳಗ್ಗೆಯಿಂದ ಮನೆಗೆ ಸೇರಿಲ್ಲ. ಗಣೇಶನ ಕುಣಿಸಿ ಅದು ತೊಗೊಂಡೋಗಿ ನೀರಿಗೆ ಬಿಡೋ ತನಕನೂ ಮನೆಗೆ ಸೇರಲ್ಲ ಅಂತ ಮಾತ್ರ ಗೊತ್ತಾಯಿತು. ಬೆಳಗ್ಗೆ ತಿಂಡಿಗೂ ಕೂಗಿ ಕರೆದು ತಿನ್ನಿಸಿದ್ದಾಯಿತು. ಇನ್ನೂ ಈಗ ಮನೆಗೆ ಬಂದಿಲ್ಲ. ಈಗ ಅವ್ರಿಗೆ ಅಂತ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ರವೆ ಉಂಡೆ ಮಾಡಬೇಕು. ಹಾಗೆ ನಮ್ಮ ಮನೇಲಿ ಗಣೇಶನ ಹಬ್ಬಕ್ಕೆ ಗಣೇಶನ ಕುಣಿಸಲ್ಲ. ನಮ್ಮ ಮನೇಲಿ ಅಂದರೆ ನಮ್ಮ ಅತ್ತೆ ಮಾವನಿಗೆ ಮತ್ತು ನಮ್ಮ ಯಜಮಾನ್ರು ಅವರ ಅಕ್ಕನಿಗೆ, ಅವ್ರ ಅಣ್ಣಂಗೆ ಎಲ್ಲರಿಗೂ ಎಡೆ ಇಕ್ತೀವಿ. ನಾವು ಪಿತೃಪಕ್ಷದಲ್ಲಿ ಎಡೆ ಇಕ್ಕೋದಿಲ್ಲ, ನಾವು ಗೌರಿ ಹಬ್ಬಕ್ಕೇ ಎಡೆ ಇಕ್ಕೋದು. ಅದಕ್ಕೋಸ್ಕರ ನಾವು ಗಣೇಶನ ಹಬ್ಬನ ಮಾಡೋದಿಲ್ಲ. ಗೌರಿ ಹಬ್ಬದಲ್ಲಿ ಏನಿದ್ರು ಕ್ಲೀನ್ ಮಾಡ್ಕೋತೀವಿ ಅಷ್ಟೇ. ಗೌರಿ ಹಬ್ಬದಲ್ಲೂ ಏನೂ ಮಾಡೋದಿಲ್ಲ ನಾವು. ಹಬ್ಬದ ದಿನ ಕ್ಲೀನ್ ಮಾಡಿಕೊಂಡು ಮಾಮೂಲಿ ಪೂಜೆ ಮಾಡ್ಕೋತೀವಿ. ಅದಕ್ಕೆ ಈಗ ಬೆಳಗ್ಗೆ ದೀಪ ಹಚ್ಬಿಟ್ಟು ಹೋಗಿದ್ದಾರೆ. ನಾನು ದೇವ್ರ ಸಾಮಾನೆಲ್ಲ ತೊಳಿಬೇಕು. ಫಸ್ಟು ಮಕ್ಕಳಿಗೆ ಕರ್ಜಿಕಾಯಿ, ರವೆ ಉಂಡೆ, ಚಕ್ಲಿ ಎಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ದೇವ್ರ ಸಾಮಾನು ತೊಳಿಬೇಕು. ಹಾಗೆ ನಿನ್ನೆ ಬ್ಲೌಸ್ ಸ್ಟಿಚಿಂಗ್ ಆಯಿತು. ಸದ್ಯ ಅಂತೂ ಇಂತೂ ನಾನು ಬ್ಲೌಸ್ ಸ್ಟಿಚಿಂಗ್ ಮುಗಿಸ್ಕೊಂಡೆ. ನಾನು ಇವತ್ತು ಆಗೋದೇ ಇಲ್ಲ ಈ ಸಲ ಹಬ್ಬಕ್ಕೆ ಹೊಲ್ಕೊಳ್ಳೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಅಂತೂ ಇಂತೂ ಕೊನೆಗೆ ಮುಗಿಸ್ಬಿಟ್ಟೆ. ಹೇಗೆ ಬಂದಿದೆ ಅಂತ ನಾಳೆ ಸ್ಯಾರಿ ಹಾಕ್ಕೊಂಡೆ ತೋರಿಸ್ತೀನಿ. ನನಗೆ ಗೌರಿ ಹಬ್ಬ, ಗಣೇಶನ ಹಬ್ಬದ ವೀಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ನಾನು ಹೇಗೆ ಸ್ಟಿಚ್ ಮಾಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಹಾಗೆಯೇ ಮೊದಲ ಬಾರಿ ನನ್ನ ಚಾನಲ್ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಏನಾದರೂ ಹೇಳೋದಿದ್ರೆ ಕಮೆಂಟಲ್ಲಿ ತಿಳಿಸಿ.
ನಮ್ಮ ಟಿಂಕು ನೋಡಿ, ಟಿಂಕಮ್ಮ ಟಿಂಕಮ್ಮ, ನಮ್ಮ ಟಿಂಕು ನೋಡಿ ಸ್ನಾನ ಮಾಡ್ಕೊಂಡು ಫ್ರೆಶ್ಶಾಗಿ ಮಲ್ಕೊಂಬಿಟ್ಟಿದ್ದಾನೆ. ಕೆಳಗಡೆ ಮ್ಯಾಟ್ ಹಾಕಿದ್ರೆ ಮಲ್ಗೋದೇ ಇಲ್ಲ, ಈ ಥರ ಎದ್ದೋಗ್ಬಿಡ್ತಾನೆ. ಕೆಳಗೆ ಮಲ್ಕೋಬೇಡ ಅಂದರೂ ಕೇಳೋದಿಲ್ಲ. ಟಿಂಕಮ್ಮ, ಏ ಟಿಂಕು, ಅಷ್ಟೇ ಇವತ್ತೊಂದಿನ ಕ್ಲೀನಾಗಿರ್ತಾನೆ ಅಷ್ಟೇ. ಆಮೇಲೆ ಮತ್ತು ನಾಳೆ ನೋಡಿದ್ರೆ ಕೆಂಪಗಾಗಿರ್ತಾನೆ. ಈ ನಡುವೆ ಅಂತೂ ತುಂಬಾ ಗಲೀಜು ಮಾಡ್ಕೋತಾ ಇದ್ದಾನೆ. ನಾವು ಮೇಲ್ಗಡೆ ಇದ್ದಾಗ ಇಷ್ಟು ಗಲೀಜು ಆಗ್ತಾ ಇರಲಿಲ್ಲ, ಒಂದು ವಾರ ಆದರೂ ನೀಟಾಗಿರ್ತಿದ್ದ. ಈಗಂತೂ ತುಂಬ ಗಲೀಜು ಮಾಡ್ಕೋತಾನೆ. ಇಲ್ಲಪ್ಪ, ಮಲಗಿದ್ಯಾ? ಎಲ್ಲಿ ಮುಖ ತೋರಿಸು, ಮುಖ ತೋರ್ಸಮ್ಮ ಅಮ್ಮ. ಎಲ್ಲಿ ಬಂಗಾರ ಮಲಗಿದ್ದ? ರೌಂಡ್ ರೌಂಡು ಊರು ಸುತ್ತೋದು ಜಾಸ್ತಿ ಆಗಿದೆ. ನಾವು ಕೆಳಗಡೆ ಮನೆಗೆ ಬಂದಮೇಲೆ, ಮೇಲ್ಗಡೆ ಮನೆಯಿಂದ ಬರೋಕ್ಕೆ ಬಿಡ್ತಿರ್ಲಿಲ್ಲ ಕೆಳಗಡೆ ಜಾಸ್ತಿ. ಈಗ ಕೆಳಗಡೆನೇ ಇರೋದ್ರಿಂದ ಓಡಿ ಓಡಿ ಹೋಗ್ಬಿಡ್ತಾನೆ, ಅದಕ್ಕೆ ಅಷ್ಟು ಗಲೀಜಾಗ್ಬಿಡ್ತಾನೆ. ನೋಡಿ, ಇವತ್ತೊಂದೇ ದಿನ ಎಷ್ಟು ಬೆಳ್ಳಗಿರ್ತಾನೆ ಅಲ್ವಮ್ಮ? ಅಲ್ವಾ? ಪಿಡಿಗ್ರಿ ತಿಂದ? ಪಿಡಿಗ್ರಿ ಅಂದ ತಕ್ಷಣ ಅಲ್ಲಿ ಕಿವಿಯೆಲ್ಲ ಸ್ಟ್ರೈಟ್ ಆಗಿಬಿಡುತ್ತೆ ಮೂಗಿ. ಎಲ್ಲಿ ಪಿಡಿಗ್ರಿ? ಎಲ್ಲಿ ಅಮ್ಮ ಪಿಡಿಗ್ರಿ ಎಲ್ಲಿ? ತಿಂದ ತಿಂದ ನಿದ್ದೆ ಬತ್ತೈತಾ? ಮಲ್ಕೋ. ಫಸ್ಟು ಕರ್ಜಿಕಾಯಿಗೆ ಹಿಟ್ಟು ಕಲಸಿಟ್ಕೋತಾ ಇದ್ದೀನಿ. ಹಿಟ್ಟು ಕಲಸಿಟ್ಕೊಂಡು ಆಮೇಲೆ ರವೆ ಉಂಡೆ ಮಾಡಿಬಿಟ್ಟು ಆಮೇಲೆ ಕರ್ಜಿಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಬೇಕು, ನನಗೂ ತುಂಬ ಕೆಲಸ ಇದೆ. ನೋಡೋಣ, ಬೇಗ ಮುಗಿಸ್ತೀನಿ. ಜಾಸ್ತಿ ಏನು ಮಾಡ್ತಾಯಿಲ್ಲ, ಸ್ವಲ್ಪನೇ. ಅಂದರೆ ಗಣೇಶನ ಮುಂದೆ ತಟ್ಟೆ ಇಡ್ತಾರಲ್ಲ, ತಟ್ಟೆ ಒಳಗಡೆ ಇಡೋದಕ್ಕೆ ಮಾತ್ರನೇ ಒಂದು 10 ಕರ್ಜಿಕಾಯಿ ಆದರೆ ಸಾಕು ಅನಿಸುತ್ತೆ. ಸೊ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿಗೆ ಹಿಟ್ಟು ರೆಡಿ ಆಯಿತು. ಈ ಥರ ಕಲಿಸ್ಕೊಂಡಿದ್ದೀನಿ. ಸ್ಮೂತ್ ಆಗಲಿ ಸ್ವಲ್ಪ, ಅಲ್ಲಿ ತನಕ ರವೆ ಉಂಡೆ ಮಾಡ್ಕೊಂಬಿಡ್ತೀನಿ. ರವೆ ಉಂಡೆ ಮಾಡ್ತಾಯಿದ್ದೀನಿ. ಮೊದಲು ದ್ರಾಕ್ಷಿ ಗೋಡಂಬಿ ತುಪ್ಪ ಹಾಕಿದ್ದೀನಿ. ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕೋತಾ ಇದ್ದೀನಿ. ರವೆ ಉಂಡೆ ರೆಡಿ ಆಗೈತೆ ಮಗನೇ. ನೋಡಿ, ಇಷ್ಟು ರವೆ ಉಂಡೆ ಆಗೈತೆ. ರವೆ ಉಂಡೆ ರೆಡಿ ಆಗೈತೆ, ಸಾಕಲ್ವಾ?
ಇನ್ನೂ ಒಂದು ಮಾಡಬೇಕಿತ್ತು.
ಇನ್ನೂ ಒಂದೇನಕ್ಕೋ? ಇನ್ನು ಒಂದೇನಕ್ಕೆ? ಗಣೇಶ ಸೊಳ್ಳೆ ಗಿಡಕ್ಕ?
ಇನ್ನು ಒಂದು ಮಾಡಮ್ಮ.
ಏ, ಸರಿಯಾಗೈತಲ್ಲ ನೋಡು. 4, 8, 9, 10, 11, ಒಂದು ಜಾಸ್ತಿನೇ ಐತೆ.
ಆಯಿತು.
ಹಾಂ, ಜಾಸ್ತಿ ಐತೆ, ಸಾಕು ಹೋಗು. ತಟ್ಟೆ ಮುಂದೆ ಇಡಕ್ತಾನೆ ಟೈಮ್ ಇಲ್ಲ ಮಗನೇ ನನಗೆ ಮಾಡೋದಕ್ಕೆ. ಈಗ ನೆಕ್ಸ್ಟ್ ಕರ್ಜಿಕಾಯಿ ಮಾಡಬೇಕು, ಚಕ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನಿಮ್ದು ಎಲ್ಲಿ ಗಂಟ ಬಂತು?
ನಮ್ದ?
ಹಾಂ, ಎಲ್ಲ ಏನೇನು ರೆಡಿ ಮಾಡಿದ್ರಿ?
ನಮ್ದೆಲ್ಲ ಆಯಿತು.
ಹಾಂ.
ಇವಾಗ ಪಟಾಕಿ ತರಕ್ಕೆ ಹೋಗೋದು.
ಪಟಾಕಿ ಬೇರೆ ಹೊಡಿತೀರೋ? ಚಿಕ್ಕದಾಗಿ ಕುಣಿಸ್ತೀನಿ ಅಂದ್ಬಿಟ್ಟು ಗಣೇಶನ್ನ ನೋಡ್ರಿ, ಪಟಾಕಿ ಎಲ್ಲ ತರಿಸ್ತವ್ರಂತೆ ನನ್ನ ಮಕ್ಕಳು. ಹಂಗಾರೆ ಗ್ರ್ಯಾಂಡಾಗೆ ಮಾಡ್ತಾವ್ರೆ ಗಣೇಶ ಹಬ್ಬನ.
ಸ್ಪೀಕರು.
ಸ್ಪೀಕರು ತತ್ತಾ ಇದ್ದಾರಂತೆ.
ಎರಡು. ಅದೇ.
ಚೆನ್ನಾಗಿರುತ್ತೆ ನೋಡೋದಕ್ಕೆ. ನೋಡೋಣ ಗಣೇಶನ. ಅದ್ರ ವಿಡಿಯೋನು ಕೂಡ ನಾನು ಶೇರ್ ಮಾಡ್ತೀನಿ ಇದರಲ್ಲಿ ನನ್ನ ವಿಡಿಯೋ ಜೊತೆಗೆ. ಏನು ಚಿನ್ನ, ವಿಡಿಯೋ ಮಾಡ್ಕೊಂಬರ್ತೀಯಾ ಗಣೇಶನ ಕುಣಿಸ್ದಾಗ?
ಹಾಂ, ಮಾಡ್ತೀನಿ.
ಹಾಂ, ಮಾಡ್ಕೊಬರ್ತಾನಂತೆ. ನನ್ನ ವಿಡಿಯೋದಲ್ಲಿ ಅವ್ರು ಕುಣಿಸಿರೋ ಗಣೇಶನು ಕೂಡ ಹಾಕ್ತೀನಿ, ನೋಡಿ ಯಾವ ಥರ ಮಾಡಿದ್ದಾರೆ ಅಂದರೆ. ಚಿಕ್ಕ ಚಿಕ್ಕ ಮಕ್ಕಳು, ಏನು ದೊಡ್ಡ ಮಕ್ಕಳಲ್ಲ, ಚಿಕ್ಕ ಚಿಕ್ಕ ಮಕ್ಕಳೇ ಕುಣಿಸಿರೋದು ಗಣೇಶನ್ನ. ನೋಡೋಣ ಯಾವ ಥರ ಮಾಡ್ತಾರೆ ಅಂತ, ಚೆನ್ನಾಗಿರುತ್ತೆ. ಈಗ ಸದ್ಯಕ್ಕೆ ರವೆ ಉಂಡೆ ರೆಡಿಯಾಗಿದೆ. ನೆಕ್ಸ್ಟ್ ಕರ್ಜಿಕಾಯಿ ರೆಡಿ ಮಾಡಬೇಕು. ಅಮ್ಮೋ, ನೋಯ್ತಿಲ್ಲ ನಿನಗೆ? ಅಪ್ಪನ ಮಲ್ಗಿಸ್ಕೊಂಡು ಮಲಗಿದ್ಯಲ್ಲ, ಹಾಂ, ಭಾರ ಆಗ್ತಿಲ್ವವ್ವ? ಹಾಂ, ಮಾತಾಡಲ್ವಾ? ಭಾರ ಆಗಲ್ವ ನಿನಗೆ? ಹಾಂ, ಮಲ್ಗಿಸ್ಕೊಂಡಿದ್ಯಾ? ಹಾಂ, ಯಾರನ್ನು ಮಲ್ಗಿಸ್ಕೊಂಡಿರೋದು ಪಾಪ? ಏ ವೇಣು, ಭಾರ ಆಗುತ್ತೆ, ಎದ್ದಾಳು ಮೇಲೆ. ಏಯ್, ನೀನು ಸರಿ. ಎದ್ದೇಳಿಸ್ಲ ಅಪ್ಪನ? ಎದ್ದೇಳಿಸ್ತಪ್ಪ. ಹ್ಞೂ, ಕಣ್ಣು ಸರಿ, ಕಣ್ಣು ಈ ಕಡೆಗೆ ಆ ಕಡೆಗೆ, ಆ ಕಡೆಗೆ ಈ ಕಡೆಗೆ ಅಷ್ಟೇ ನೋಡುತ್ತೆ. ನಡಿ ಹೋಗೋಣ. ನೀನಲ್ಲ, ನೀ ಮನೇಲೇ ಇರು, ನಾವು ಹೋಗ್ತೀವಿ. ಶಾಪಿಂಗ್ ಹೋಗ್ತಿದ್ದೀವಿ, ಶಾಪಿಂಗ್ಗೆ. ಅಲ್ಲಿ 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 ಎಲ್ಲಿಗೆ ಬರ್ತೀಯಾ? ಆ, ಎಲ್ಲಿಗೆ ಬರೋದು ನೀನು? ಒಳ್ಳೆಗೆ ಬರ್ತೀಯ ನೀನು? ನೋವಾಗಲ್ವ ನಿನಗೆ? ಅಪ್ಪ ಹಂಗೆ ಮಲ್ಗೈತಲ್ಲ, ನೋವಾಗ್ತಿಲ್ವಾ? ನೀನು ಬರಬೇಡ, ನೀನು ಕೂತ್ಕೋ, ಇಲ್ಲೇ ಕೂತ್ಕೋ. ಹಂಗೆ ಹೊರ್ಟೋಗ್ಬಿಡ್ತಾನೆ, ನಮಗಿಂತ ಮುಂಚೆನೇ ಹೋಗ್ಬಿಡ್ತಾನೆ ಹೊರಗಡೆಗೆ.
ನಡಿಯಾ.
ಮಲಗಿರೋ ಹಂಗೆ ಮನೇಲಿ ಮಲ್ಕೊಂಡಿರೋ. ನೋಡು ನೋಡು ನೋಡು, ಮಲ್ಕೊಂಡಿರೋ. ಎಲ್ಲಿಗೆ ಬರ್ತೀಯಾ? ಅಲ್ಲಿ ಡ್ಯಾನ್ಸ್ ನೋಡು, ಡ್ಯಾನ್ಸ್ ಹೆಂಗಾಡ್ತಿರೋದು. ಆಹಾ, ನೀ ಮನೇಲೇ ಇರಬೇಕು, ಬೇಡ ನೀನು. ಎಲ್ಲಿಗೆ ಬರ್ತೀಯಾ?
ಓ, ಮಲ್ಕೋ ಒಳಗೆ.
ನೋಡ್ದಾ? ಮಲ್ಕೊ ಮಲ್ಕೊ
ಓ, ಮಲ್ಕೋ ಮಲ್ಕೋ.
ಮಲ್ಕೊ ಜಾಣ. ಹ್ಞೂ ಹ್ಞೂ ಹ್ಞೂ.
ಅಷ್ಟೇ, ಹಿಂಗೆ ಹಿಡಿಯೋಕ್ಕಾಗಲ್ಲ.
ಟಿಕ್ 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 ಟಿಕ್. ಏನೈತೆ ಅಲ್ಲಿ ಪಾಪ?
ಹೇಯ್, ಓ ಮಲ್ಕೋ.
ಹೊಡಿತೇನೆ, ಪಾಚಿ ಮಾಡು.
ಹ್ಞೂ.
ಮಲ್ಕೊಂಡಿರು. ಏನು ಬೇಕು ನಿಂಗೆ? ಏನು ತರಬೇಕು? ಅಯ್ಯೋ, ಲೈಟ್ ಆಫ್ ಮಾಡ್ತಪ್ಪ. ಅಷ್ಟೇ, ಬರೋ ತನಕ ಪಾಪ ಮಲಗಿರೋದೇ ಈಗ ಕತ್ಲೇಲಿ. ಮಲ್ಕತ್ಯಾ?
ಮಲ್ಕತನ್ ಬಾ.
ಬಾಯ್.
ಸ್ವಲ್ಪ ಬಟ್ಟೆ ತಗೊಳ್ಳೋದಿತ್ತು, ಅದಕ್ಕೋಸ್ಕರ ನಮ್ಮ ಮನೆಯವರು ಮಧ್ಯಾಹ್ನ ಬಂದು ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಆದರೆ ಬೇಗನೆ ಬಂದುಬಿಟ್ಟಿದ್ರು. ನಾನು ಕರ್ಜಿಕಾಯಿ ಮಾಡೋದನ್ನು ಅರ್ಧದಲ್ಲೇ ಬಿಟ್ಟು ನಾವು ಹೊರಟಿದ್ದು. ನಾವೀಗ ಬಂದಿರೋದು ಗಾಂಧಿ ಬಜಾರ್ಗೆ. ಇಲ್ಲಂತೂ ಎಲ್ಲ ಕಡೆ ಗಣೇಶ, ಬಾಳೆಕಂದು, ಮಾವಿನ ಸೊಪ್ಪು, ಹೂವು ಬರೀ ಇದೇ ಇತ್ತು. ಗಾಂಧಿ ಬಜಾರಲ್ಲಿ ಮಾರ್ಕೆಟ್ಗಿಂತ ರೇಟು ಎಲ್ಲದಕ್ಕೂ ಜಾಸ್ತಿ ಇರುತ್ತೆ.
ಏನ?
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಟಿದ್ವಿ. ನಮ್ಮನೆಯವರು ಚಾಟ್ಸ್ ಕೊಡಿಸ್ತೀನಿ ಅಂತ ತುಂಬ ಕಡೆ ಹುಡ್ಕಾಡಿದ್ರು. ಆದರೆ ಟೈಮ್ ಇನ್ನೂ ಆಗಿರಲಿಲ್ಲ. ಚಾಟ್ಸ್ ಎಲ್ಲ ಓಪನ್ ಆಗೋದೇ 4 o'clock ಮೇಲೆ. ಕೊನೆಗೆ ಒಂದು ಕಡೆ ಮಾತ್ರ ಸಿಕ್ತು. ಮಸಾಲೆ ಪುರಿ, ಪಾನಿಪುರಿ ತಿನ್ಕೊಂಡು ಮನೆಗೆ ಬಂದ್ವಿ.
ಕರ್ಜಿಕಾಯಿ ಆಲ್ಮೋಸ್ಟ್ ಆಲ್ ಮುಗೀತಾ ಬಂತು. ಈಗ ಲಾಸ್ಟ್ ಒಂದು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿ ಮೋಲ್ಡ್ ಇಲ್ಲದೆ ಹೋದರೂ ಯಾವ ಥರ ಕರ್ಜಿಕಾಯಿ ಮಾಡ್ಬೋದು ನಾನು ತೋರಿಸ್ತೀನಿ ನೋಡಿ. ಈ ಥರ ಮಾಮೂಲಿ ಹಿಟ್ಟು ತಗೊಂಡು ಎಷ್ಟು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗಿ ಒತ್ಕೋಬೇಕು. ಆದರೆ ನಮಗೆ ಮೋಲ್ಡ್ ತುಂಬ ಚಿಕ್ಕ ಚಿಕ್ಕ ಸೈಜಲ್ಲಿ ಸಿಕ್ತು, ದೊಡ್ಡ ಸೈಜಲ್ಲಿ ಸಿಗಲ್ಲ. ಅದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗೆ ಬರುತ್ತೆ. ದೇವ್ರ ಮುಂದೆ, ಗಣೇಶನ ಮುಂದೆ ಇಡಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಕರ್ಜಿಕಾಯಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನಾನು ಸುಮಾರು ಮೋಲ್ಡ್ ನೋಡಿದೆ, ದೊಡ್ಡದೆಲ್ಲೂ ಸಿಕ್ಕಲಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಕೈಯಲ್ಲೇ ಮಾಡ್ಕೊಳ್ಳೋಣ ಕರ್ಜಿಕಾಯಿ ಅಂತ ಈ ಥರ ಟ್ರೈ ಮಾಡಿದೆ. ತುಂಬ ಚೆನ್ನಾಗೇ ಬಂತು ನೋಡಿ. ಈ ಥರ ಪ್ರೆಸ್ ಮಾಡಿಕೊಂಡು ಈ ತಟ್ಟೆನ ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ಕರ್ಜಿಕಾಯಿಗಳು ಒಂದೇ ಸಮ ಬರುತ್ತೆ. ಆಮೇಲೆ ಸ್ವಲ್ಪ ತುದಿಲಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಆವಾಗ ಫಿಲ್ಲಿಂಗ್ ಯಾವ ಈಚೆ ಬರಲ್ಲ, ತುಂಬ ಚೆನ್ನಾಗಿ ಕಚ್ಕೊಳ್ಳುತ್ತೆ. ಮೋಲ್ಡಲ್ಲಿ ಮಾಡಿರೋ ಥರನೇ ಆಗುತ್ತೆ ನೋಡಿ. ಇಷ್ಟು ಚೆನ್ನಾಗಿ ಬಂದಿದೆ ಕರ್ಜಿಕಾಯಿ ರೆಡಿಯಾಗಿದೆ. ಚಕ್ಲಿ ರೆಡಿ ಆಗ್ತಾಯಿದೆ. ಚಕ್ಲಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನಾನು ವರಲಕ್ಷ್ಮಿ ಹಬ್ಬದಲ್ಲಿ ಮಾಡಿರೋ ತಿಂಡಿಗಳಿಗಿಂತ ಇವತ್ತು ತುಂಬ ಚೆನ್ನಾಗಿ ಬಂದಿದೆ ತಿಂಡಿಗಳು. ಗಣೇಶನಿಗೆ ಅಂತ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬಂದಿದೆ.
ಟೈಮು 11-12 ಗಂಟೆ ಆದರೂ ಮಕ್ಕಳು ಇನ್ನೂ ಮಲಗೇ ಇಲ್ಲ. ಇನ್ನೂ ಡೆಕೋರೇಷನ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಎಷ್ಟು ಕುತೂಹಲದಿಂದ ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಅವ್ರಿಗಂತೂ ನಿದ್ದೆನೇ ಬರ್ತಾ ಇಲ್ಲ. ಇವತ್ತೆಲ್ಲ ಪೂರ್ತಿ ಜಾಗರಣೆ ಇರೋಣ ಅಂತ ಎಷ್ಟೊಂದು ಡೆಕೋರೇಷನ್ಗೆ ಓಡಾಡ್ತಾ ಇದ್ದಾರೆ. ಮಕ್ಕಳು ಓದೋದ್ರಲ್ಲಿ ಒಂದೇ ಅಲ್ಲ, ಎಲ್ಲ ಥರ ಆ್ಯಕ್ಟಿವಿಟೀಸಲ್ಲೂ ಮಕ್ಕಳು ಮುಂದಾಗಿರಬೇಕು. ಈ ಥರದ್ರಲ್ಲೆಲ್ಲ ನಾವು ಪ್ರೋತ್ಸಾಹ ಕೊಡಬೇಕು, ಆವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತವೆ.
ಚಳಿ ಅಲ್ವೇನ್ರೋ?
ಚೆಸ್ ತಗೊಂಬಂದು ಆಡ್ತಾ ಇರ್ರಿ, ಆಟ ಏನಾಗ್ರಿ ಹೇಳ್ರಿ.
ಏ, ಅವ್ರು ಮಲಗಲಿ ಸುಮ್ಮನಿರು.
ಅವ್ರು ಮಲಗಲ್ವಂತೆ.
ನಾಳೆಗೆ ಏ, ನಾಳೆ ಸಾಯಂಕಾಲ ಗಂಟೆ ಎಚ್ಚರಾಗಿರೋಕ್ಕಾಗಲ್ಲ ನೀವು ಆಮೇಲೆ.
ಮಲ್ಕೊಬಿಡ್ರಿ.
ನಮ್ಮ ಯಜಮಾನ್ರು ಮಕ್ಕಳಿಗೆಲ್ಲ ಹುಷಾರಾಗಿ ಮಲ್ಕೊಳ್ಳಿ ಅಂತ ಹೇಳಿ, ಹಾಗೆ ಬೆಚ್ಚಗೆ ಮಲ್ಕೊಳ್ಳಿ, ಬೆಡ್ಶೀಟ್ ಎತ್ಕೊಳ್ರಿ, ಜರ್ಕಿನ್ ಹಾಕ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಹೀಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ತಿಳಿಸಿ. Thank you friends.
ಅಲ್ಲಿ ಗಾಡೀಲಿ ಇದೈತೆ ಸೀಟು ತಲೆಗೆ ಹಾಕೊಳಕ್ಕೆ, ಅದು ಎತ್ಕೊಳ್ರಿ.